ನಮಸ್ಕಾರ, ತಮಾಷೆ ವಾರ್ತೆಗೆ ಸ್ವಾಗತ. ಓದುತ್ತಿರುವವರು Chandra bava. ಮುಖ್ಯಾಂಶಗಳು. ಗಡಿ ಅಡಿಕೆ ಹೆರಕುವ ವಿವಾದ, ಅಧಿಕಾರಿಗಳಿಂದ ಮಧ್ಯಪ್ರವೇಶ, ಪರಿಹಾರ ಸೂಚನೆ. ವಾರ್ತೆಗಳ ವಿವರ. ತಮ್ಮ ಮನೆಯ ಗಡಿ ಅಡಿಕೆಯನ್ನ ಸುಬ್ಬತ್ತಿಗೆ ಹೆರಕ್ತು ಹೇಳಿ ಕೃಷ್ಣಭಾವ ಗುರುತರವಾದ ಆಪಾದನೆಯನ್ನ ಸುಬ್ಬತ್ತಿಗೆ ಮೇಲೆ ಹೊರಿಸಿದ್ದ. ಅದಕ್ಕಾಗಿ ಈ ಸುಬ್ಬತ್ತಿಗೆ ಮತ್ತೆ ಕೃಷ್ಣಭಾವನ ಮಧ್ಯದಲ್ಲಿ ಮಾತಿನ ಭಾರಿ ಜಟಾಪಟಿ ಆಯಿತು. ಆ ವರದಿ ಸಿದ್ದಾಪುರ ತಾಲೂಕಿನ ಅಡಿಕೆಕೊಪ್ಪ ಗ್ರಾಮದಿಂದ ವರದಿಯಾಯಿತು. ಅವರ ಅಭಿಪ್ರಾಯ ಎಂತ ಕೇಳೋಣ. ಈಗ ಸುಬ್ಬತ್ತಿಗೆ ಅಂತ ಹೇಳ್ತು ಕೇಳೋಣ.
ಆ ಎಂತ ನಿಮ್ಮನೆ ಅಡಿಕೆ ಹೆರ್ಕ್ನಾ? ಎಮ್ಮನೆ ಅಡಿಕೆ ಹೆರ್ಕಲ್ಲೇ ಹೆಂಗ್ ಪುರ್ಸತ್ತಿಲ್ಲ. ಎಮ್ಮನೆ ಅಡಿಕೆ ಹ್ಯಾಂಗ್ ಇರ್ತೋಳು ಹೆಂಗ್ ಗೊತ್ತಿದ್ದು ಗೊತ್ತಾದ? ಯಾಕೆ ಬೇರೆ ಮನೆ ಅಡಿಕೆ ಹೆರ್ಕೊಂಡು ಹೊಟ್ಟೆ ತುಂಬ್ಕೆಲ್ಲ ಗರ್ಜಿಲ್ಲೆ ಗೊತ್ತಾಯ್ದಿಲ್ಲ. ಎಮ್ಮನೆ ಸುಟ್ಟು ಗಂಡಸರು ಅಂತವೇ ಬೆಳಗ್ಗೆ 9 ಗಂಟೆ ಆದ್ರೂ ಮಲಗಿದ್ದೆ ಹೇಳ್ತೀವಿ. ಆ ಒಬ್ಬ ಇಲ್ಲಿ ಒದ್ದಾಡ. ಅಷ್ಟೆಲ್ಲ ಇದ್ದು ನೀ ಬೆಳಗಿನ ಜಾಗದಲ್ಲಿ ನೀವು ಹೋಗಿ ಅಡಿಕೆ ಹೆರ್ಕಿಯ. ಇಲ್ಲಿ ಹೆಂಗ್ ಸತ್ತ ಜಗಳ ಹೊಡೆಯ ಬರಲ್ಲ, ಗೊತ್ತಾಯ್ದಿಲ್ಲ.
ಸುಬ್ಬತ್ತಿಗೆ ಭಾರೀ ಸಿಟ್ಟಿನಲ್ಲಿದ್ದು ನೋಡೋಣ ಕೃಷ್ಣಭಾವನ ಅಪವಾದ ಎಂಥದ್ದು ಹೇಳಿ ನೋಡೋಣ. ಸುಬ್ಬತ್ತಿಗೆ ದಿವಸ ಎಮ್ಮನೆ ಅಡಿಕೆ ಹೆರಕ್ತೋ, ಏನಂದ್ರೆ ಬೆಳಗಾವಿನ ಜಾಮದಲ್ಲಿ ಎದ್ದು ಹೋಗೋಳ್ತು, ಕೆಟ್ಟ ಶೀತ. ಏನಂತ ಅಷ್ಟು ಬ್ಯಾಗ್ ಎದ್ದು ಹೋಗ್ಲು ಅದ್ರಂಗೆ ಎಂದ್ ಎಮ್ಮೆ ಚರ್ಮ ಅಲ್ಲ, ಗೊತ್ತಾಯ್ದಿಲ್ಲ. ತಮ್ಮನೆ ಅಡಿಕೆ ಯಾವ್ದು ಗೊತ್ತಾಗ್ತಾರೆ ಏನಿದ್ರ ಮನೆ ಅಡಿಕೆ ಮೇಲೆ ಹೆಸರು ವಿಳಾಸ ಎಲ್ಲ ಹಾಕಿಟ್ಟಿದ್ದ. ಹೆಂಗಸತ್ರ ಜಗಳ ಹೊಡಿ ಅದು ಬೆಳಗಾವಿನ ಜಾಮದಲ್ಲಿ ಬಂದ್ಕೊಂಡು ಬ್ಯಾಟ್ರಿ ತಗೊಂಡು ಹೋಗಿ ಅಡಿಕೆ ಹೆರ್ತು, ಮತ್ತೆ ಇದ್ರ ಜಗಳ ಹೊಡಿತೆ, ಮತ್ತೆ ಯಾರ ಹೊಡಿಯ? ಗೊತ್ತಾಗ್ತು ಅಲ್ಲಿ. ಇದು ಅವ್ರ ಮನೆ ಅಡಿಕೆ ಕೊನೆ ಗೋಟಾಯ್ದಿಲ್ಲ, ಎಮ್ಮನೆ ಅಡಿಕೆ ಕೊನೆ ಗೋಟಾಯ್ದು. ಈ ನಮ್ಮನೆ ಸಮಸ್ಯೆ ಇದ್ದು ಅದು ಎಂತೋಳು ನೀವು ಬಗೆಹರಿಸ್ಕೊಡ್ರಿ. ಈ ಪ್ರಕರಣವನ್ನು ಪರಿಶೀಲಿಸಿದ ಅಧಿಕಾರಿಗಳು ಇನ್ನು ಮುಂದೆ ಅಡಿಕೆ ಕೊನೆ ಬೆಳೆದ ತಕ್ಷಣ ಸುಬ್ಬತ್ತಿಗೆ ಅಡಿಕೆ ಕೊನೆಗೆ ಬಿಳಿಯ ಬಣ್ಣವನ್ನು, ಕೃಷ್ಣಭಾವ ಅಡಿಕೆ ಕೊನೆಗಳಿಗೆ ಕೆಂಪು ಬಣ್ಣವನ್ನು ಆಯಿಲ್ ಪೇಂಟಿನಲ್ಲಿ ಹಚ್ಚಿಸಬೇಕೆಂದು ಖಡಕ್ಕಾಗಿ ಸೂಚಿಸಿ ಈ ಪ್ರಕರಣಕ್ಕೆ ಅಂತ್ಯವನ್ನು ಹಾಡಿ ಪರಿಹಾರವನ್ನು ಸೂಚಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.